ಹಾಯ್ ಪಬ್ಲಿಕ್ ಪವರ್ಗೆ ಸ್ವಾಗತ ಸುಸ್ವಾಗತ. ಮಾಡದಕೆರೆಯ ಆಂಜನೇಯ ಸ್ವಾಮಿ ಹಾಗೂ ಅಂಬಾಭವಾನಿ ಅಮ್ಮನವರ ಮಂಡಲ ಪೂಜೆ ಹೇಗೆ ನೆರವೇರಿತು ನೋಡೋಣ ಬನ್ನಿ. ರಾತ್ರಿ ಅಮ್ಮನವರಿಗೆ ಅಭಿಷೇಕ, ಆರ್ಘ್ಯ ಪಾದ್ಯ ಆಚಮನ ಅಭಿಷೇಕ, ಕುಂಕುಮ ಅಭಿಷೇಕ, ಗಂಧದ ಅಭಿಷೇಕ, ಮಂಡಲ ಪೂಜೆ ಯುವಕರಿಂದ ನೆರವೇರಿತು.
ಪೂಜಾಂ ಸಮರ್ಪಯಾಮಿ. ಓಂ ನೇತಿ ಏಕದಾ ಬ್ರಹ್ಮಣ ಪರತಿಂ ಯೋಧಸಾ ನೇತಿ ಏಕದಾ ಬ್ರಹ್ಮಣ ಪರತಿಂ.
ರಾತ್ರಿ ಎರಡು ಗಂಟೆಗೆ ಮಹಿಳಾ ಭಕ್ತರಿಂದ ಶ್ರದ್ಧೆ ಭಕ್ತಿಯಿಂದ ಗಂಗಾ ಪೂಜೆ ಶನೇಶ್ವರ ದೇವಸ್ಥಾನದ ಹತ್ತಿರ ನೆರವೇರಿತು. ಸಕಲವಾದ್ಯಗಳೊಂದಿಗೆ ಅಂಬಾಭವಾನಿ ಸಮೇತ ದೇವಸ್ಥಾನಕ್ಕೆ ಗಂಗೆ ತರುವುದು. ಬೆಳಗ್ಗೆ ನಾಲ್ಕು ಗಂಟೆಗೆ ಕೊಟ್ರೇಶ್ ಗುರೂಜಿ ಅವರಿಂದ ಹೋಮ, ಗಣಪತಿ ಹೋಮ, ನವಗ್ರಹ ಹೋಮ, ಚಂಡಿಕಾ ಹೋಮ, ಆಂಜನೇಯ ಹೋಮ ಮತ್ತು ಗ್ರಾಮದ ಎಲ್ಲಾ ದೇವರುಗಳ ಹೋಮ ಗಂಗಾ ಪೂಜೆಯ ಮಹಿಳಾ ಭಕ್ತರಿಂದ ಹಾಗೂ ಅಲ್ಲಿ ನೆರೆದಿದ್ದ ಎಲ್ಲಾ ಸದ್ಭಕ್ತರ ಸಮ್ಮುಖದಲ್ಲಿ ನೆರವೇರಿತು. ಎಲ್ಲಾ ಭಕ್ತಾದಿಗಳಿಗೆ ಭಗವಂತ ಒಳ್ಳೆಯದು ಮಾಡಲಿ ಎಂದು ಮಹಿಳೆಯರಿಗೆ ಹುಡಿ ತುಂಬುವ ಕಾರ್ಯಕ್ರಮ ನೆರವೇರಿತು. ಸರ್ವ ಭಕ್ತಾದಿಗಳ ಸಮ್ಮುಖದಲ್ಲಿ ಅಂಬಾಭವಾನಿ ಹಾಗೂ ಆಂಜನೇಯ ಸ್ವಾಮಿಯ ಮಹಾ ಮಂಗಳಾರತಿ ಮಂಡಲ ಪೂಜೆಯ ಯುವಕರಿಂದ ನೆರವೇರಿತು. ಮಧ್ಯಾಹ್ನ ಎಲ್ಲ ಭಕ್ತಾದಿಗಳಿಗೆ ಪ್ರಸಾದ ವಿತರಣೆ ಮಾಡಲಾಯಿತು. ಯಾವುದೇ ಒಳ್ಳೆಯ ಕೆಲಸಕ್ಕೆ ಕೆಲವು ಅಡ್ಡಿ ಆತಂಕಗಳು ಇರುತ್ತವೆ. ಪ್ರೀತಿ ವಿಶ್ವಾಸ ಇರೋರಿಗೆ ಹೃದಯದಲ್ಲಿ ಜಾಗ, ಕಾಲು ಎಳೆಯೋರಿಗೆ ಕಾಲ ಕೆಳಗೆ ಜಾಗ ಎಂದು ಭಗವಂತ ನಿರ್ಧರಿಸುತ್ತಾನೆ. ಏನೇ ಆಗಲಿ ಭಗವಂತನ ದಯೆ ಇರಲಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಪಬ್ಲಿಕ್ ಪವರ್ ಚಾನಲ್ ಫಾಲೋ ಮಾಡಿ. ಧನ್ಯವಾದಗಳು. ಸರ್ವೇ ಜನ ಸುಖನೋ ಭವಂತು.